ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟ Chandan Shetty, Sushmita ಗೋಪಿನಾಥ್. ಹೌದು ಸ್ನೇಹಿತರೆ, ನಮಸ್ಕಾರ. Chandan Shetty ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಒಂದನ್ನು ನೀಡಿದ್ದಾರೆ. ಅದೇನು ಅಂತ ಮೊದಲು ವಿಡಿಯೋವನ್ನು ನೋಡ್ಕೊಂಬನ್ನಿ, ಆಮೇಲೆ ಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ.
ಎಸ್, ಓಕೆ, ಇದೇ ಖುಷಿಗೆ ಏನ್ ಮಾಡೋಣ? Fans meet. S.
Video ನೋಡಿದ್ರಲ್ಲ ಸ್ನೇಹಿತರೆ, ನಿವೇದಿತಾ ಗೌಡ ಅವರ ಜೊತೆಗಿನ ದಾಂಪತ್ಯ ಜೀವನ ಅಂತ್ಯಗೊಳಿಸಿದ ಬಳಿಕ ಗಾಯಕ Chandan Shetty ಬಣ್ಣದ ಲೋಕದಲ್ಲಿ ಬ್ಯುಸಿಯಾಗಿದ್ದಾರೆ. ಕನ್ನಡದ ರ್ಯಾಪ್ ಸಾಂಗ್ಗಳು ಹೊಸ ಹೊಸ ಪ್ರಯೋಗ ಮಾಡುವಲ್ಲಿ ಫೇಮಸ್ ಆಗಿರುವ ಚಂದನ್ ಅವರು ಇದಾಗಲೇ ಹಲವಾರು ಹಿಟ್ ಹಾಡುಗಳನ್ನು ನೀಡಿದ್ದಾರೆ. ಮೂರೇ ಮೂರು ಪೆಗ್ಗಿಗೆ, ಟಕೀಲಾ, ಪಕ್ಕಾ ಚಾಕ್ಲೇಟ್ ಗರ್ಲ್ ಹೀಗೆ ಹಲವು ಹಾಡುಗಳು ಇಂದಿಗೂ ಹಲವರ ಬಾಯಲ್ಲಿ ಗುನುಗುತ್ತಿರುತ್ತವೆ. ಅದರಲ್ಲಿಯೂ ಪಬ್, ರೆಸ್ಟೋರೆಂಟ್, ಪಾರ್ಟಿಗಳಲ್ಲಿ ಕನ್ನಡ ಹಾಡು ಎಂದರೆ ಇವರೇ ಹಾಡಿ ಕೇಳಿ ಬರುವಷ್ಟರ ಮಟ್ಟಿಗೆ ಇವರ ಹಾಡು ಫೇಮಸ್ ಆಗಿವೆ. ಇದೀಗ ಅವರ music ಆಡಿಯೋ Cotton Candy ಸಖತ್ ಸೌಂಡ್ ಮಾಡುತ್ತಿದೆ. ಸದ್ಯ ಟ್ರೆಂಡ್ ಕ್ರಿಯೇಟ್ ಮಾಡಿದೆ ಈ ವಿಡಿಯೋ. Cotton candy ಹೆಸರಿನ music ಆಡಿಯೋದಲ್ಲಿ ನಟ ಗಾಯಕ Chandan Shettyಗೆ ಜೋಡಿಯಾಗಿ Sushmita ಗೋಪಿನಾಥ್ ನಟಿಸಿದ್ದಾರೆ. ಈ ಚಂದನ Sushmita ಜೋಡಿಗೆ ಸಖತ್ ಮೋಡಿ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಇದೀಗ Chandan Shetty ಯವರು ನಟಿ Sushmita ಜೊತೆಗೆ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಅದೇನೆಂದರೆ Cotton Candy ಟೀಮ್ನಿಂದ ಅಭಿಮಾನಿಗಳನ್ನು ಭೇಟಿಯಾಗಲು ನಿರ್ಧರಿಸಲಾಗಿದೆ. ಯಾರ್ಯಾರು Cotton Candy fans ಇದ್ದೀರಾ, ನಿಮ್ಮೂರಿಗೆ ನಾವು ಬರಬೇಕು ಎಂದು ಅನಿಸಿದರೆ ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ. ಯಾರ ಕಮೆಂಟ್ಗೆ ಅತಿ ಹೆಚ್ಚು ಲೈಕ್ ಬರುತ್ತದೆಯೋ ಆ ಊರಿಗೆ Cotton Candy ತಂಡ ಬರುತ್ತದೆ ಎಂದು Chandan Shetty ಹೇಳಿದ್ದಾರೆ. ಈಗ ಈ ಜೋಡಿ ಸಖತ್ ಟ್ರೆಂಡ್ನಲ್ಲಿದೆ, ಸಖತ್ ಕ್ಯೂಟ್ ಆಗಿ ಸಹ ಕಾಣ್ತಿದ್ದಾರೆ. ಫ್ಯಾನ್ಸ್ ಕೂಡ ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ತಿದ್ದಾರೆ. ಏನೇ ಇರಲಿ, ಈ ಸಾಂಗ್ ಈಗ ಸಖತ್ ಟ್ರೆಂಡಿಂಗಲ್ಲ ಇದೆ. ನಿಮಗೆ ಈ ಸಾಂಗ್ ಬಗ್ಗೆ ಏನು ಅಭಿಪ್ರಾಯ ಇದೆ? Chandan Shetty ಹಾಗೂ Sushmita ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮೂರಿಗೆ Chandan Shetty, Sushmita ಬರಬೇಕು ಅಂತ ಬಯಸಿದ್ರೆ ಈಗಲೇ ಹೋಗಿ ಕಮೆಂಟ್ ಮಾಡಿ.